ನನ್ನ ಪತಿ ಎಂದು ನನ್ನ ಮಗಳ ಮನದಲ್ಲಿರುವನು.
ಕೆಟ್ಟಾಗ ಕೆಟ್ಟರೆ ಕೌಂಡಿಕನ ಇವರ ಗಂಡನನ್ನು ಮನದೊಳಗೆ ವಿಚಾರ ಮಾಡಿರುವ ಅಕ್ಕಯ್ಯ.
ಹೌದಾ? ಯಮ್ಮ, ಇನ್ ಏಸ್ ಮಂದಿ ಮಾಡ್ಕೊಂಡ್ ಅಂದೇನ್ ತಮ್ಮ ಗೋಸ್ವಾಳದಾಗ ಒಬ್ಬ ಇವನ್ ಮಾಡ್ಕೊಂಡನ, ಜಮಾಪುರದಾಗ ಒಬ್ಬ ಇವನ್ ಮಾಡ್ಕೊಂಡ, ಮತ್ತೆ ಇವನ್ ಮಾಡ್ಕೊಂಡ್ ಬಂದ ಬಂದಾನ.
ಎಲ್ಲೋ ಮೂರ್ಖ,
ಅಕ್ಕಯ್ಯ,
ಇಲ್ಲ ಸಲ್ಲದ ಮಾತನ್ನಾಡಬೇಡ.
ಎಲ್ಲದ ಸಲದ ಮಾತು ನಾನೇನ ಆಗಿಲ್ಲ ಅಕ್ಕಯ್ಯ.
ನಿನ್ನಂತಹ ಹೆಣಭಕ್ಷಕನಿಗೆ ಮಗಳನ್ನು ಕೊಡಲು ಸಾಧ್ಯವಿಲ್ಲ.
ಅಕ್ಕಯ್ಯ,
ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗು.
ಕೆಟ್ಟ ಮಾತ್ರ ತಿಳಿದುಕೊಂಡು ಹೋಗೋದಲ್ಲ ಅಕ್ಕಯ್ಯ, ಇವಳನ್ನು ಲಗ್ನ ಮಾಡಿಕೊಳ್ಳುವುದಲ್ಲ ಅಕ್ಕಯ್ಯ.
ಹೌದಾ? ಅಮ್ಮ, ಇಬ್ಬರು ಒಳ್ಳೆ ತೆಗಿರಲ್ಲ ಹೊರಗ.
ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ.
ಆಕೆ ಮೂರ್ಖರೇ, ಮಾತು ಮಾತಿಗೆ ರೀತಿ ತಪ್ಪಿದ ಮಾತುಗಳು ಚಂದೋಡ ಹೇಳಬರವಿಯ ಅಕ್ಕಯ್ಯ.
ಹೌದಮ್ಮ?
ಎಂಥ ಮಾತುಗಳು ಹೆಣ್ಣನ್ನು ಹಾಡಿದರೆ ಹೊದರಿಯ ಹೊರ ಹೆಣ್ಣ ಮರ್ಯಾದೆ ಅವರಿಗೆ ಸತ್ತಿಗೆ ಎಂಬುದು ಅರ್ಥವಾಗುತ್ತದೆ. ಎತ್ತರದಿಂದ ಮಾತನಾಡು ಸಹೋದರಿ, ನುಡಿ ಬಾರಿಯನ್ನು ಹಿಡಿದುಕೊಂಡು ಹೋಗುವುದರಿಗೆ
ದೊಡ್ಡ ಉಲ್ತಮ್ನೂರು ಗಾರ್ಲಿಂಗಪ್ಪ ಇವರು ಮ್ಯಾನೇಜರ್ ಸಿದ್ದಪ್ಪಣ್ಣವರಿಗೆ ಐನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡುತ್ತಾರೆ. ಅದೇ ರೀತಿ ಇದೇ ನಾಟಕದಲ್ಲಿ ಮ್ಯಾನೇಜರ್ ಆದಂತ ಬೊಂಬಾವತಣ್ಣವರು ಹಾರ್ಮೋನಿಯಂ ಮಾಸ್ಟರ್ ಸೀನಪ್ಪ ಸರ್ ಅವರಿಗೆ ಇನ್ನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡುತ್ತಾರೆ.
ಆ ಕಲಾಭಿಮಾನಿಗಳಿಗೆ ವಂದನೆಗಳು.
ಏನೋ ಮೂರ್ಖ,
ಅಕ್ಕಯ್ಯ,
ಮಾತು ಮಾತು ಅವಳ ಕರವನ್ನು ನ್ಯಾಯವಲ್ಲ.
ಯಾತಕ್ಕೆ ನ್ಯಾಯವಲ್ಲ ಹಾಕ್ರಿಗೆ ಅಕ್ಕಯ್ಯ,
ತಮ್ಮನೇ, ಮನಸ್ಸಿಲ್ಲದ ಹೆಣ್ಣನ್ನು ಕರೆದುಕೊಂಡು ಹೋಗುವುದು ನ್ಯಾಯವಲ್ಲ.
ಎಲ್ಲಗೆ ಮನಸ್ಸಿರುವುದಲ್ಲ ಹಾಕ್ರಿಗೆ
ಹೆಣ್ಣನ್ನು ಬಲಾತ್ಕಾರದಿಂದ ಒಲಿಸಿಕೊಳ್ಳಬಾರದು.
ಬಲಾತ್ಕಾರದಿಂದ ಒಲಿಸಿಕೊಂಡರೆ ಸುಖವ ಸಂತೋ ಸಂಸಾರ ಸಂತೋಷವಾಗಿರುವುದ ಅಕ್ಕಯ್ಯ.
ಹೆಣ್ಣು ತಾನಾಗಿ ಒಲಿದು ಬರಬೇಕು.
ಒಂದು ತಾನಾಗಿ ಬರೆದರೆ ಸಾಕು ಅಕ್ಕಗೆ.
ಹೌದಮ್ಮ?
ಮೂರ್ಖ, ನಾನು ಈ ರೀತಿ ಮಾತನಾಡಿದ್ರೆ ನೀನು ಆ ರೀತಿ ಮಾತನಾಡುವೀಯ.
ಅಕ್ಕಯ್ಯ, ಸಹಜವಾಗಿ ಮಾತನಾಡುವ ಅಕ್ಕಯ್ಯ, ಯಾತಕ್ಕೆ ಬೇಡ ಅಕ್ಕಗೆ?
ಬೇಡವೋ ಮೂಡ, ಹೇಳುವರೆ ಕೇಳು.
ಚೆನ್ನಾಗಿ ಹೇಳ ಅಕ್ಕಯ್ಯ.
ಅನುಜ ಎನ್ನಯ ಮಾತು ಕೇಳು ಎನವೆನ, ಮೂಡ ಎನ್ನಯ ಮಾತು ಕೇಳು ಎನವೆನ, ಮಗಳ ಕರವ ಬಿಡು ಎನ್ನುವೇನು, ಮಗಳ ಕರವ ಬಿಡು ಎನ್ನುವೇನು, ಹೇಳುವೇನು ನಾನು. ಅನುಜ ಎನ್ನಯ ಮಾತು ಕೇಳು ಎನವೆನ. ನನ್ನ ಮಗಳ ಕರವನ್ನು.